ಈಗ ತಾನೇ ಹೇಳ್ತಾ ಇದ್ದಂತೆ ಒಂದು ಕಡೆ ಶಶಿಕಲಾ ನಟರಾಜ್ ಬೆಂಗಳೂರಿನ ಕಡೆ ಹೊರಡ್ತಾ ಇದ್ದಂತೆ ಅವರು ಹೊರಡುವಂತಹ ಸಂದರ್ಭದಲ್ಲಿ ತೆಗೆದುಕೊಂಡಂತ ಒಂದಷ್ಟು ನಿರ್ಧಾರಗಳ ವಿರುದ್ಧ ಈಗ ಪಕ್ಷದಲ್ಲಿ ಅಂದ್ರೆ ಅವರದೇ ಬಣದಲ್ಲಿ ಒಂದ್ ರೀತಿಯ ಅಸಮಾಧಾನ ಎದ್ದಿದೆ. ಶಶಿಕಲಾ ಕುಟುಂಬದವರಿಗೆ ಪಕ್ಷದಲ್ಲಿ ಸ್ಥಾನಮಾನ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಪಕ್ಷದ ಹುದ್ದೆಗೆ KaruppaSwamyPandiyan ರಾಜೀನಾಮೆ ಕೊಟ್ಟಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಶಶಿಕಲಾ ಕ್ರಮವನ್ನ ಪ್ರತಿಭಟಿಸಿ KaruppaSwamyPandiyan ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಇನ್ನು ಕುರುಪ್ಪಸ್ವಾಮಿ ಯಾರು ಅಂತ ನೋಡೋದಾದ್ರೆ ಎಐಎಡಿಎಂಕೆಯ ಸಂಘಟನಾ ಕಾರ್ಯದರ್ಶಿ ಈ ಕುರುಪ್ಪಸ್ವಾಮಿ. ಇದೀಗ ಇವರು ಪಕ್ಷಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಕಾರಣ ಅಂತಂದ್ರೆ ಶಶಿಕಲಾ ಇವತ್ತು ಬೆಳಗ್ಗೆ ತಮ್ಮ ಸಹೋದರ ಇಬ್ಬರಿಗೂ ಕೂಡ ಪಕ್ಷದಲ್ಲಿ ಸ್ಥಾನಮಾನವನ್ನ ಕೊಟ್ಟಿದ್ರು. ಉಪ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಜೊತೆಗೆ ಯುವ ಮೋರ್ಚಾದ ಅಧ್ಯಕ್ಷರನ್ನಾಗಿ, ಎಐಎಡಿಎಂಕೆ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಇಬ್ಬರು ಸಹೋದರರಿಗೂ ಕೂಡ ಸ್ಥಾನಮಾನವನ್ನ ಕೊಟ್ಟಿದ್ರು. ಆದ್ರೆ ಆ ಇಬ್ಬರು ಸಹೋದರರು ಜೊತೆಗೆ ಶಶಿಕಲಾ ಅವರು ಸೇರಿದಂತೆ ಈ ಹಿಂದೆ ಜಯಲಲಿತಾ ಅವರನ್ನ ಜಯಲಲಿತಾ ಪಕ್ಷದಿಂದ ಹೊರಹಾಕಿದ್ರು, ಪಕ್ಷ ವಿರೋಧಿ ಚಟುವಟಿಕೆ ಅಂತೇಳಿ. ಆನಂತರ ಶಶಿಕಲಾ ಅವರನ್ನ ಸೇರಿಸ್ಕೊಳ್ಳಲಾಗಿತ್ತು. ಆದ್ರೆ ಇವರಿಬ್ಬರನ್ನ ಹತ್ರ ಕೂಡ ಸೇರಿಸಿರ್ಲಿಲ್ಲ. ಈಗ ಕುಟುಂಬದ ಮೇಲೆ ಅಥವಾ ಪಕ್ಷದ ಮೇಲೆ ಕುಟುಂಬ ಹಿಡಿತವನ್ನ ಸಾಧಿಸುವಂತ ನಿಟ್ಟಿನಲ್ಲಿ ಅವರಿಬ್ಬರನ್ನು ಕೂಡ ಈಗ ಪಕ್ಷಕ್ಕೆ ಸೇರಿಸಿಕೊಂಡಿರುವಂತಹ ಕಾರಣದಿಂದಾಗಿ KaruppaSwamyPandiyan ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಶಶಿಕಲಾ ಅವರು ತೆಗೆದುಕೊಂಡಿರುವಂತಹ ಕ್ರಮವನ್ನ ಖಂಡಿಸಿ ಅವರು ಅಥವಾ ಪ್ರತಿಭಟಿಸಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಎಐಎಡಿಎಂಕೆಯ ಸಂಘಟನಾ ಕಾರ್ಯದರ್ಶಿಯಾಗಿದ್ರು ಇವರು. ಜೊತೆಗೆ ಈ ಹಿಂದೆ ಜಯಲಲಿತಾ ಅವರಿಂದ ನೇಮಕಗೊಂಡಿದ್ರು ಕರುಪ್ಪಸ್ವಾಮಿ. ಈ ಮುಖಾಂತರವಾಗಿ ಜಯಲಲಿತಾ ಅವರಿಂದ ನೇಮಕಗೊಂಡಿದ್ದಂಥವರು ಪಕ್ಷದಿಂದ ಅಥವಾ ಶಶಿಕಲಾ ಅವರ ಬಣದಿಂದ ಹೊರ ಹೋಗ್ತಾ ಇರೋದು, ಹಾಗೆ ಜಯಲಲಿತಾ ಅವರಿಂದ ತಿರಸ್ಕರಿಸಲ್ಪಟ್ಟಿದ್ದ ಅಥವಾ ಹೊರ ಹಾಕಲ್ಪಟ್ಟಿದ್ದಂಥವರು ಪಕ್ಷಕ್ಕೆ ಎಂಟ್ರಿ ಕೊಡ್ತಾ ಇರುವಂತಹ ಆ ಬೆಳವಣಿಗೆ ಇದೀಗ ಮುಂದುವರೆದಿದೆ ತಮಿಳುನಾಡಿನಲ್ಲಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಒಂದಂತೂ ಸ್ಪಷ್ಟ, ಈಗ ಜಯಲಲಿತಾ ಅವರಿಂದ ಹೊರಹಾಕಲ್ಪಟ್ಟಂತವರು ಪಕ್ಷಕ್ಕೆ ಎಂಟ್ರಿ ಕೊಡ್ತಾ ಇರೋದು, ಜೊತೆಗೆ ಜಯಲಲಿತಾ ಅವರಿಂದ ನೇಮಕವಾಗಲ್ಪಟ್ಟಂತವರು ಪಕ್ಷದಿಂದ ಹೊರ ಹೋಗ್ತಾ ಇರುವಂತದ ಬೆಳವಣಿಗೆ ಇನ್ನೂ ಕೂಡ ಮುಂದುವರ್ಕೊಂಡು ಹೋಗ್ತಾ ಇದೆ ಅನ್ಸುತ್ತೆ ಎಐಎಡಿಎಂಕೆಯಲ್ಲಿ. ಸಂಪರ್ಕ ಕಡಿತ ಆಗಿದೆ. ಇದು KaruppaSwamyPandiyan, ನಾವೇನು ಮಧ್ಯದಲ್ಲಿ ನೋಡ್ತಾ ಇದೀವಿ, ಆ ಮೂರು ಭಾವಚಿತ್ರಗಳಲ್ಲಿ ಮಧ್ಯದಲ್ಲಿರುವಂತಹ ಫೋಟೋ ಏನಿದೆ KaruppaSwamyPandiyan, ಇವರು ಎಐಎಡಿಎಂಕೆಯ ಸಂಘಟನಾ ಕಾರ್ಯದರ್ಶಿಯಾಗಿದ್ದಂಥವ್ರು. ಅದರಲ್ಲೂ ಕೂಡ ಜಯಲಲಿತಾ ಅವರಿಂದನೇ ನೇಮಕ ಆದಂತಹ ನಾಯಕ ಇವರು ಅಥವಾ ಪಕ್ಷದ ಮುಖಂಡ. ಆದ್ರೆ ಶಶಿಕಲಾ ಅವರ ತಮ್ಮ ಡಾಕ್ಟರ್ ವೆಂಕಟೇಶ್ ಅವರನ್ನ, ಜೊತೆಗೆ ಶಶಿಕಲಾ ಅವರ ಅಣ್ಣ ದಿನಕರ್ ಅವರನ್ನ ಪಕ್ಷಕ್ಕೆ ಸೇರಿಸ್ಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಅದರಲ್ಲೂ ಕೂಡ ಹುದ್ದೆಯನ್ನ ಕೂಡ ಕೊಟ್ಟಿದ್ದಾರೆ. ಪಕ್ಷದಲ್ಲಿ ಒಂದು ಸ್ಥಾನಮಾನವನ್ನ ಕೂಡ ಕೊಡಲಾಗಿದೆ. ಶಶಿಕಲಾ ಅಣ್ಣ ದಿನಕರನ್ಗೆ ಪಕ್ಷದ ಉಪ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಲಾಗಿದ್ರೆ, ಶಶಿಕಲಾ ಅವರ ತಮ್ಮ ಡಾಕ್ಟರ್ ವೆಂಕಟೇಶ್ ಅವರಿಗೆ ಎಐಎಡಿಎಂಕೆ ಯುವ ಮೋರ್ಚಾ ಸ್ಥಾನವನ್ನ ಕೊಡಲಾಗಿದೆ ಅಥವಾ ಅಧ್ಯಕ್ಷ ಸ್ಥಾನವನ್ನ ಕೊಡಲಾಗಿದೆ. ಇದೇ ಕಾರಣದಿಂದಾಗಿನೇ ಪಕ್ಷದಲ್ಲಿ ಒಂದರ ಹಂತದಲ್ಲಿ ಅಸಮಾಧಾನ ಇದೆ. ಜೊತೆಗೆ ಇವರಿಬ್ಬರು ಕೂಡ ಜಯಲಲಿತಾ ಅವರಿಂದ ತಿರಸ್ಕರಿಸಲ್ಪಟ್ಟಂತವರಾಗಿರುವಂತಹ ಕಾರಣದಿಂದಾಗಿ ಜಯಲಲಿತಾ ಅವರ ನಿರ್ಧಾರವನ್ನ ಇಲ್ಲಿ ಧಿಕ್ಕರಿಸ್ತಾ ಇದ್ದಾರೆ ಶಶಿಕಲಾ ಅವರು ಅನ್ನುವಂತ ಒಂದು ಅಸಮಾಧಾನ ಎದ್ದಿತ್ತು. ಅದಕ್ಕೆ ತಕ್ಕಂತೆಯೇ ಈಗ KaruppaSwamyPandiyan ಪಕ್ಷದಿಂದ ಹೊರ ಹೋಗಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಇಲ್ಲಿ ಒಂದಂತೂ ಸ್ಪಷ್ಟ, ಜಯಲಲಿತಾ ಅವರಿಂದ ನೇಮಕ ಆದಂತವರು ಪಕ್ಷದಿಂದ ಹೊರ ಹೋಗ್ತಾ ಇರೋರು, ಜೊತೆಗೆ ಅವರಿಂದ ತಿರಸ್ಕರಿಸಲ್ಪಟ್ಟಂತವರು ಈಗ ಪಕ್ಷಕ್ಕೆ ಎಂಟ್ರಿ ಕೊಡ್ತಾ ಇರುವಂತ ಬೆಳವಣಿಗೆ ಮುಂದುವರ್ಕೊಂಡು ಹೋಗ್ತಾ ಇದೆ ಅನ್ಸುತ್ತೆ ಎಐಎಡಿಎಂಕೆಲಿ.
ಮಾಲ್ತೇಶ್, ಏನು ಶಶಿಕಲಾ ಅವರು ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಆಗ್ಬೇಕು ಅಂದಾಗನೇ ಈ ತರದ ಒಂದು ಆಕ್ರೋಶಗಳು ವ್ಯಕ್ತ ಆಗಿರ್ತಕ್ಕಂಥದ್ದು. ಶಶಿಕಲಾ ಅವರ ವಿರುದ್ಧ ಒಂದು ದೊಡ್ಡ ರೀತಿಯಲ್ಲಿ ಜನರ ಅವರ ಕಾರ್ಯಕರ್ತರ ಮಧ್ಯೆ ಒಂದು ಮನಸ್ಸಿನಲ್ಲಿ ಆಕ್ರೋಶಗಳು ವ್ಯಕ್ತ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾನೆ ಇರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲೇ ಏನು ಶಶಿಕಲಾ ಅವರ ವಿರುದ್ಧ ಧ್ವನಿ ಎತ್ತಿದವರ ಜೊತೆಗೆ ಜನ ಅಣ್ಣಾ ಡಿಎಂಕೆಯ ಕಾರ್ಯಕರ್ತರು, ಅನೇಕ ಮಾಜಿ ನಾಯಕರುಗಳಿಗೂ ಗುರುತಿಸ್ಕೊಂತ ಬಂದವರು. ಏನು ದೀಪಾ ಅಂತೇಳಿ ಜಯಲಲಿತಾ ಅವರ ಅಣ್ಣನ ಮಗಳಿದ್ದಾರೆ, ಅವರಿಗೆ ಅವರ ಮನೆ ಹತ್ರ ಪ್ರತಿನಿತ್ಯ ಸಾವಿರಾರು ಜನ ಸೇರ್ತಾ ಇದ್ದಂತ ದೃಶ್ಯಗಳನ್ನ ನಾವು ನೋಡ್ತಾ ಇದ್ವಿ. ಈಗ ಆ ಜನ ಎಲ್ಲ ಏನು ದೀಪಾ ಅವರ ಮನೆ ಹತ್ರ ಸೇರ್ತಿದ್ದವರು ಇಲ್ಲ ಶಶಿಕಲಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಿದ್ದವರು ಅವರೆಲ್ಲ ಒಂದು ಆರೋಪಗಳನ್ನ ಮಾಡ್ತಾ ಇದ್ರು.
Okay
ಶಶಿಕಲಾ ಬಂದು ಪಕ್ಷವನ್ನ ತಮ್ಮ ಕುಟುಂಬದ ಆಸ್ತಿಯನ್ನಾಗಿ ಮಾಡ್ತಾರೆ, ತಮ್ಮ ಕುಟುಂಬ ವರ್ಗದ ಯಶಸ್ಸಿಗೋಸ್ಕರ ಪಕ್ಷವನ್ನ ದುರುಪಯೋಗ ಮಾಡ್ತಾರೆ, ಪಕ್ಷದ ಸಂಪೂರ್ಣ ಹಿಡಿತವನ್ನ ಅವರು ಸಾಧಿಸ್ತಾರೆ, ಪಕ್ಷವನ್ನ ಒಂದು ತಮ್ಮ ಕುಟುಂಬದ ಕೈಗೊಂಬೆಯಾಗಿ ಬಳಸ್ಕೊತಾರೆ ಅಂತೇಳಿ ಆರೋಪಗಳನ್ನ ಮಾಡ್ತಾ ಇದ್ರು. ಇವತ್ತು ಪೂರಕ ಅನ್ನೋ ರೀತಿಯಲ್ಲಿ ಶಶಿಕಲಾ ಅವರು ಜೈಲಿಗೆ ಹೋಗೋಕ್ಕಿಂತ ಮುಂಚೆ, ಮನೆಯಿಂದ ಹೊರಡಕ್ಕಿಂತ ಮುಂಚೆ ತಮ್ಮ ಇಬ್ಬರು ಸಹೋದರ ಸಂಬಂಧಿಗಳನ್ನ ಪಕ್ಷದಲ್ಲಿ ಒಂದು ಉನ್ನತ ಹುದ್ದೆಯನ್ನ ಕೊಟ್ಟಿರ್ತಕ್ಕಂಥದ್ದು.
okay
ಆ ಹಿನ್ನೆಲೆಯಲ್ಲಿ ಈಗ ಆಕ್ರೋಶಗಳು ಪಕ್ಷದ ಹಿರಿಯ ನಾಯಕರಲ್ಲೂ ಕೂಡ ಮೂಡಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲೇ ತಿರುನೆಲ್ವೇಲಿಗೆ ಜಿಲ್ಲೆಗೆ ಸೇರಿದಂತವರು ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ KaruppaSwamyPandiyan ಮಾಜಿ MLA ಅವರು, ದೊಡ್ಡ ವಿಷಯ, ಅವರು ಈಗ ರಾಜೀನಾಮೆ ನೀಡಿದ್ದಾರೆ.
okay okay Ramesh, okay okay, thank you Ramesh.